ಬರಲಿಕ್ಕೆ ಅನುಕೂಲ ಇಲ್ಲ. ಈ ಮಲಿಕ್ವಾಡ್ ದತ್ವಾಡ್ ಬ್ರಿಡ್ಜು ಕೂಡ, ಸಾರಿ, ರೋಡ್ ಕೂಡ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಮಹಾರಾಷ್ಟ್ರಕ್ಕೆ ನಾವು ನೇರ ಸಂಪರ್ಕ ಏನು ನಮ್ಮ ಜಿಲ್ಲೆಯಲ್ಲಿ ಇರೋದು ಈಗ ಸದ್ಯಕ್ಕೆ ನ್ಯಾಷನಲ್ ಹೈವೇ. ಅದು ಬಿಟ್ಟರೆ ಮತ್ತೆ ಬಿಜಾಪುರ ಕಡೆಯಿಂದ ನಾವು ಎಂಟ್ರಿ ಆಗಬೇಕಾಗುತ್ತೆ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿ ನಮ್ಮ 83 ಬ್ರಿಡ್ಜ್ಗಳಿದ್ದಾವೆ. ಅದರಲ್ಲಿ 25 ಬ್ರಿಡ್ಜ್ಗಳು ಈಗ ಸದ್ಯಕ್ಕೆ ಮುಳುಗಡೆ ಆಗಿದ್ದಾವೆ. ಮತ್ತು ಎಲ್ಲ 25 ಬ್ರಿಡ್ಜ್ಗಳಿಗೂ ಕೂಡ ನಾವು ಆಲ್ಟರ್ನೇಟ್ ಸಂಪರ್ಕ ಕೊಟ್ಟಿದ್ದೀವಿ, ಎಕ್ಸೆಪ್ಟ್ ನಮ್ಮ ಈಗ DC ಸಾಹೇಬ್ರು ಹೇಳಿದಾಗೆ ಲೋಂಡಾಯಿಂದ ಸತ್ನಾಳಿ ಮತ್ತು ಮಚ್ಲಿ ಈ ಎರಡು ವಿಲೇಜ್ಗೆ, ಮಂಚೋಳಿ ಎರಡು ವಿಲೇಜ್ಗಳಿಗೆ ಬಿಟ್ಟರೆ. ಅದು ಕೂಡ ಒಂದು ಅಡ್ವಾಂಟೇಜ್ ಏನಂದರೆ, ಸ್ವಲ್ಪ ಮಳೆ ಕಡಿಮೆ ಆದರೆ ಅಲ್ಲಿ ಮತ್ತೆ ರೀಯೂಸೇಬಲ್ ಆಗುತ್ತೆ. ಅದ್ರ ಜೊತೆಗೆ ನಿನ್ನೆ ಆಲ್ರೆಡಿ ತಹಶೀಲ್ದಾರು, ನಮ್ಮ ಪೊಲೀಸರು ಎಲ್ಲ ವಿಲೇಜ್ಗೆ ಭೇಟಿ ಕೊಟ್ಬಿಟ್ಟು ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನು ವ್ಯವಸ್ಥೆ ಕಲ್ಪಿಸಿದ್ದಾರೆ. ಇದ್ರ ಜೊತೆಗೆ ನಿನ್ನೆ ಆ ಅಥಣಿ ಆಗಿರ್ಬೋದು, ಕಾಗವಾಡ, ಚಿಕ್ಕೋಡಿ ಮತ್ತು ಸದಲ್ಗ, ನಮ್ಮ ನಿಪ್ಪಾಣಿ ಇವೆಲ್ಲ ಕಡೆ ಮುಳುಗಿರ್ತಕ್ಕಂಥ ಬ್ರಿಡ್ಜ್ಗಳನ್ನ ನಿನ್ನೆ ನಾವು ಒಂದು ವಿಸಿಟ್ ಮಾಡಿದ್ದೀವಿ. ಅಲ್ಲಿರ್ತಕ್ಕಂಥ ಲೋ ಲೈಯಿಂಗ್ ಏರಿಯಾಸ್ ಇರ್ಬೋದು, ಹಳ್ಳಿಗಳಿರ್ಬೋದು, ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ರಿಗೂ ಕೂಡ ಮಾತಾಡ್ಸಿದ್ದೀವಿ. ಈ ಬಾರವಾಡ ವಿಲೇಜದಲ್ಲಿ ಈಗ ಆಲ್ರೆಡಿ ಒಂದು 6 ಮನೆಗಳನ್ನ ಖಾಲಿ ಮಾಡಿಸಿ ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಈ ನಮ್ಮ ಪೊಲೀಸರು ಮತ್ತು ರೆವೆನ್ಯೂ ಅಧಿಕಾರಿಗಳು, ಪಂಚಾಯತ್ ಅಧಿಕಾರಿಗಳು ಈ ವಲ್ನರೇಬಲ್ ಹಳ್ಳಿಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಒಂದು ರೌಂಡು ಮಾತಾಡಿಸ್ಕೊಂಡಿದ್ದಾರೆ. ಜೊತೆಗೆ ವೆಹಿಕಲ್ಗಳಲ್ಲಿ ಡಂಗರ ಸಾರಿಸಿದ್ದಾರೆ. ಮತ್ತೆ ಈಗ ತಮಗೆ ಗೊತ್ತಿರ್ಬೋದು, ಒಂದು ಹಳ್ಳಿಲಿ ಹುನ್ನೂರ್ಗಿಯಲ್ಲಿ ಮೊಸಳೆ ಕೂಡ ಕಾಣಿಸ್ಕೊಂಡಿದೆ. ತಮ್ಮಗಳ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಬರೀ ಹೊನ್ನೂರಿಗೆ ಅಷ್ಟೇ ಅಲ್ಲ, ಎಲ್ಲ ಪ್ರದೇಶಗಳಲ್ಲೂ ಕೂಡ ಕೃಷ್ಣಾ ಬೇಸಿಂದು ಹಿನ್ನೀರಿನ ಪ್ರದೇಶಗಳಲ್ಲಿ ವೇದಗಂಗಾ ಇರ್ಬೋದು, ದೂದಗಂಗಾ ಇರ್ಬೋದು, ಎಲ್ಲ ಪ್ರದೇಶಗಳಲ್ಲೂ ಕೂಡ ಯಾರೂ ಕೂಡ ನೀರಿಗೆ ಇಳಿಬಾರ್ದು. ನೀರು ಮೇಲ್ನೋಟಕ್ಕೆ ನಿಧಾನವಾಗಿ ಹರಿತಿದೆ ಅನ್ಸಿದ್ರು ಕೂಡ ಸೆಳೆತ ಬಹಳ ಜೋರಾಗಿದೆ, ಎಲ್ಲ ಕೂಡ ತುಂಬಿ ಹರಿತಾ ಇದೆ. ಸೊ ದಯವಿಟ್ಟು ಎಲ್ಲರಿಗೂ ನಮ್ಮ ಮನವಿ, ಯಾರೂ ಕೂಡ ಅನವಶ್ಯಕವಾಗಿ ನೀರಿಗೆ ಇಳಿಬಾರ್ದು, ಅದನ್ನ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕು.